Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೇನೆ. ಕಾರ್ತೀಕ ಮಾಸದಲ್ಲೂ ಪ್ರತಿಯೊಂದು ದಿನ ಕೂಡ ನಮಗೆ ವಿಶೇಷತೆಯಿಂದ ಇರುತ್ತೆ. ಕಾರ್ತೀಕ ಸ್ನಾನ, ಕಾರ್ತೀಕ ದೀಪಾರಾಧನೆ ಅನ್ನೋದು ಬಹಳ ಮುಖ್ಯವಾಗಿ ತುಂಬ ಜನ ಆಚರಣೆ ಮಾಡ್ತಾ ಇರ್ತಾರೆ. ಆದರೆ ಕಾಲಾವಕಾಶ ನಮಗೆ ಇದು ಯಾವುದು ಸರಿಯಾಗಿ ಕೂಡಿ ಬರ್ತಾ ಇಲ್ಲ, ಮಾಡ್ಕೊಳ್ಳೋದಕ್ಕಾಗ್ತಾ ಇಲ್ಲ ಅನ್ನೋರು ಕೂಡ ಒಂದು ಕಡೆ ಇರ್ತಾರೆ. ಆದರೆ ನೋಡಿ, ನಿತ್ಯದ ಪೂಜೆ ನಾವು ಯಾವ ರೀತಿ ಮಾಡ್ತೀವೋ ಅದೇ ಥರನೇ ನಮ್ಮ ಪರಿಹಾರಗಳನ್ನು ಕೂಡ ನಾವು ನೆನಪಿಟ್ಕೊಂಡು ನಮ್ಮ ಸಮಸ್ಯೆಗಳನ್ನು ತೀರಿಸೋದಕ್ಕೆ ಅಂತಲೇ ಮಾಡಿಕೊಳ್ಳುವಂಥದ್ದು. ಮಾನವ ಎಷ್ಟೇ ಕಷ್ಟಗಳು ಬಂದರೂ ಕೂಡ ನಾವು ಒಂದೊಂದು ಸಾರಿ ಏನಾಗ್ಬಿಡ್ತೀವಿ ಅಂದರೆ ತುಂಬ ಗಟ್ಟಿಯಾಗಿ ಕೂಡ ಇರ್ತೀವಿ. ಬರಲಿ ಬರುವಂಥ ಕಷ್ಟಗಳು ಅದನ್ನು ನಾವು ತೀರಿಸ್ಕೊಂಡು ಮುಂದೆ ಹೋಗೋದಕ್ಕೆ ನಾವು ನಂಬಿದಂಥ ದೇವರು, ನಮ್ಮ ಇಷ್ಟದ ದೇವರು ನಮ್ಮ ಮೇಲೆ ಆಶೀರ್ವಾದ ಅನ್ನೋದು ತೋರಿಸ್ತಾರೆ ಅನ್ನುವ ಭರವಸೆಯಲ್ಲಿ ನಾವು ಇರ್ತೀವಿ. ಅದು ನಿಜ ಕೂಡ ಸ್ನೇಹಿತರೆ. ಅದರ ಜೊತೆ ಈ ಪರಿಹಾರಗಳು ಮಾತ್ರ ಸದಾಕಾಲ ನಮಗೆ ಒಂದು ಸಮಸ್ಯೆಗಳನ್ನು ತೀರಿಸುವಂಥ ಶಕ್ತಿ, ಆತ್ಮಸ್ಥೈರ್ಯ ಅನ್ನೋದು ಕೊಡುತ್ತೆ. ಮನೆಯಲ್ಲಿ ಅಭಿವೃದ್ಧಿ ಅನ್ನೋದು ಒಂದೊಂದೇ ಮೆಟ್ಟಿಲು ಹತ್ಕೊಂಡು ಬರುತ್ತೆ. ಯಾಕಂದರೆ ಫಾಸ್ಟಾಗಿ ಏನಾದರೂ ಬಂದರೆ ಅದು ಯಾವುದು ನಮ್ಮ ಹತ್ರ ಸರಿಯಾಗಿ ನಿಲ್ಲೋದಿಲ್ಲ. ಲೇಟಾಗಿ ಬಂದರೂ ಕೂಡ ಅದು ತುಂಬ ವರ್ಷಗಳು, ಲೈಫ್ ಟೈಮ್ ಅನ್ನೋದು ನಮಗೆ ಚೆನ್ನಾಗಿ ಕೊಡುತ್ತೆ. ಈ ಪರಿಹಾರಗಳು ಕೂಡ ಅಷ್ಟೇ ಆಗಿರುತ್ತೆ. ಕೆಲವೊಂದು ನಾವು ಎಷ್ಟೇ ನಂಬಿಕೆಯಿಂದ ಮಾಡಿಕೊಂಡ್ರು, ಎಷ್ಟೇ ಶ್ರದ್ಧೆಯಿಂದ ಮಾಡಿಕೊಂಡ್ರು ಕೂಡ ಯಾಕೋ ನಮಗೆ ಒಂದು ಕೂಡ ಸರಿಯಾದ ರೀತಿಯಲ್ಲಿ ವರ್ಕೌಟ್ ಆಗ್ತಾ ಇಲ್ಲ ಅಂತ ಒಬ್ಬೊಬ್ಬರು ಬೇಸರ ಪಟ್ಕೊಳ್ತಾ ಇರ್ತಾರೆ. ಆದರೆ ನಾವು ಮಾಡುವಂಥ ಪೂಜೆ ಪರಿಹಾರ ಯಾವುದೂ ಅಷ್ಟೇ ವ್ಯರ್ಥ ಆಗೋದಿಲ್ಲ. ಕೆಲವೊಂದು ಸಾರಿ ಲೇಟ್ ಆಗಿಬಿಡುತ್ತೆ. ಎಷ್ಟೇ ಒಳ್ಳೆಯವರಾಗಿದ್ದರೂ ಕೂಡ ಅವ್ರಿಗೆ ಕಷ್ಟಗಳು ಅನ್ನೋದು ತಪ್ಪಿರೋದಿಲ್ಲ. ಯಾಕಂದರೆ ನಾವೆಲ್ಲರೂ ಮನುಷ್ಯರು ಸ್ನೇಹಿತರೆ, ಮನುಷ್ಯರಿಗೇ ಕಷ್ಟ ಬರುವಂಥದ್ದು. ಆದರೆ ಅದನ್ನು ನಿವಾರಣೆ ಮಾಡಿಕೊಳ್ಳೋದಕ್ಕೆ ಅಂತ ಮುಖ್ಯವಾಗಿ ಈ ಪರಿಹಾರವನ್ನು ಒಮ್ಮೆ ಮಾಡ್ಕೊಂಡು ನೋಡಿ. ಈ ಪರಿಹಾರ ಬಂದು ಶುಕ್ರವಾರದ ದಿನಗಳಲ್ಲಿ ಮಾಡ್ಕೊಳ್ಬೇಕು. ಯಾವುದೇ ರೀತಿಯಾದಂಥ ಒಂದು ರೂಪಾಯಿ ಕೂಡ ನಾವು ಖರ್ಚು ಮಾಡುವಂಥದ್ದಲ್ಲ. ಮನೆಯಲ್ಲಿ ನಮಗೆ ತುಂಬಾ ಚೆನ್ನಾಗಿರೋದಕ್ಕೆ ಹೊಂದಾಣಿಕೆಯ ಭಾವ ಅನ್ನೋದು ಬಹಳ ಕಡಿಮೆ ಈಗಿನ ಕಾಲದಲ್ಲಿ. ಯಾಕಂದರೆ ನಾವು ಮಾತಾಡ್ತಾ ಇದ್ದೀವಿ, ನಾವು ಹೇಳ್ತಾ ಇದ್ದೀವಿ, ನಮ್ಮ ಮಾತೇ ಕರೆಕ್ಟು ಅಂತ ವಾದ ಮಾಡುವಂಥ ಜನ ತುಂಬ ಇದ್ದಾರೆ. ಕೆಲವೊಬ್ಬರು ಮನೆಯಲ್ಲಿ ಏನಾಗುತ್ತೆ ಅಂದರೆ ಒಬ್ಬರದೇ ಮಾತು ಗೆಲ್ಲಬೇಕು ಅನ್ನೋ ಥರ, ಅದು ಕರೆಕ್ಟ್ ಇರಬಹುದು ಅಥವಾ ರಾಂಗ್ ಇರಬಹುದು. ಹೆಣ್ಮಕ್ಳು ಎಕ್ಸ್ಪೆಷಲಿ ತುಂಬ ಕಷ್ಟ ಅನ್ನೋದು ನಮಗೆ ಆಗ್ತಾಯಿದೆ ಅಕ್ಕ. ಏಕೆಂದರೆ ಒಬ್ಬೊಬ್ಬರೇ ದುಡಿತಾ ಇದ್ದೀವಿ, ಮಕ್ಕಳನ್ನ ಸಾಕಬೇಕು, ಸಂಸಾರ ನಿಭಾಯಿಸಬೇಕು, ನಮ್ಮ ಯಜಮಾನರು ಏನು ಹೇಳಿದ್ರು ಕೂಡ ಕೇಳ್ತಾ ಇಲ್ಲ, ತುಂಬ ನೋವಲ್ಲಿದ್ದೀವಿ ಅಂತ ಕೂಡ ಹೆಣ್ಮಕ್ಳು ಹೇಳ್ಕೊಳ್ತಾರೆ ಕೆಲವೊಬ್ಬರು. ಅವ್ರಿಗೆ ಎಲ್ಲ ರೀತಿಯಾದಂಥ ಒಂದು ಉತ್ತಮವಾದ ಜೀವನ ನಾವು ಮಾಡಬೇಕು ಅಂದರೆ ಮುಖ್ಯವಾಗಿ ಮಾಡಿಕೊಳ್ಳುವಂಥದ್ದು ಏನು ಗೊತ್ತಾ? ನಾವು ಕೆಲಸವನ್ನು ಮಾಡಲೇಬೇಕು ಸ್ನೇಹಿತರೆ. ಕೆಲಸ ಮಾಡ್ತಾ ಮಾಡ್ತಾ ಅದರಲ್ಲಿ ಅಭಿವೃದ್ಧಿ ಆಗೋದಕ್ಕೆ ನಮ್ಮ ಮನೆಯಲ್ಲಿ ಸದಾಕಾಲ ನಾವು ಈ ಪ್ರಯತ್ನಗಳನ್ನು ಪಡ್ತೀವಲ್ವ, ಇದು ಎಲ್ಲೂ ಕೂಡ ನಾವು ಸೋಲದೆ ಒಳ್ಳೆ ರೀತಿಯಲ್ಲಿ ಆ ದೇವರ ಅನುಗ್ರಹಕ್ಕೋಸ್ಕರ ಮಾಡಿಕೊಳ್ಳುವಂಥ ಪರಿಹಾರಗಳು ಇದಾಗಿರುತ್ತೆ. ಈ ಪರಿಹಾರಕ್ಕೆ ನಮಗೆ ಬೇಕಾಗಿರುವಂಥದ್ದು ಚೆನ್ನಾಗಿರುವಂಥ ಒಂದು ವೀಳ್ಯದೆಲೆಯನ್ನು ತಗೊಳ್ಳಿ. ವೀಳ್ಯದೆಲೆಯಲ್ಲಿ ಬಂದು ಲಕ್ಷ್ಮೀದೇವಿ, ಪಾರ್ವತಿ ದೇವಿ, ಸರಸ್ವತಿ ದೇವಿ ನೆಲೆಸಿರುವಂಥದ್ದು. ಏಕೆಂದರೆ ಮೂರು ದೇವತೆಗಳು ಕೂಡ ನೆಲೆಸಿರುವಂಥದ್ದು. ನಮಗೆ ಎಲ್ಲವೂ ಬೇಕು. ಅದಕ್ಕೋಸ್ಕರ ವೀಳ್ಯದೆಲೆ ಅನ್ನೋದು ನಮ್ಮ ಪೂಜೆ ಪುನಸ್ಕಾರಗಳಲ್ಲಿ, ಪರಿಹಾರಗಳಲ್ಲಿ ತುಂಬಾ ಮುಖ್ಯವಾಗಿ ಶ್ರೇಷ್ಠವಾಗಿ ಪರಿಶುದ್ಧವಾದಂಥ ವಸ್ತು ಅಂತ ಪರಿಗಣನೆ ಮಾಡ್ತೀವಿ. ಇದನ್ನು ತುಂಬ ರೆಸ್ಪೆಕ್ಟಾಗಿ ನೋಡುವಂಥದ್ದು. ಆ ರೀತಿ ಇರಬೇಕಾದ್ರೆ ಒಂದು ಎಲೆಯನ್ನು ನೀವು ತಗೊಳ್ಳಿ. ತೊಟ್ಟು ತುದಿ ಏನೂ ಮುರಿಬಾರ್ದು. ಇದನ್ನು ಕ್ಲೀನಾಗಿ ಒರೆಸ್ಬಿಟ್ಟು ಅದ್ರ ಮೇಲೆ ನೀವು ಲಕ್ಷ್ಮೀ ದೇವಿಯ ಒಂದು ಬೀಜ ಮಂತ್ರ ಇದೆ, ಶ್ರೀಂ. ಈ ಬೀಜ ಮಂತ್ರವನ್ನು ಯಾರು ಪ್ರತಿ ಸಾರಿ ಹೇಳ್ಕೊಳ್ತಾ ಇರ್ತಾರೆ ನೋಡಿ, ಅವ್ರಿಗೆ ದುಡ್ಡು ಕ್ಲೀನಾಗಿ ಒದಗಿ ಬರುತ್ತೆ ಸ್ನೇಹಿತರೆ. ದುಡ್ಡಿನ ಆಕರ್ಷಣೆ ಅನ್ನೋದಾಗುತ್ತೆ. ಕುಂಕುಮ ಪೇಸ್ಟ್ ಮಾಡಿಬಿಟ್ಟಿದೆ, ಶ್ರೀಮ್ ಅಂತ ಬರಿಬೇಕು ನೀವು. ಅದ್ರ ಮೇಲೆ ಇದೊಂದು ದೀಪವನ್ನು ಇಡಿ. ಇದ್ರ ಒಳಗಡೆ ತುಂಬ ಶಕ್ತಿ ನಮಗೆ ನಕಾರಾತ್ಮಕ ಶಕ್ತಿಗಳನ್ನು ದೂರ ಮಾಡೋದಕ್ಕೆ, ಶತ್ರುಗಳನ್ನು ದೂರ ಮಾಡೋದಕ್ಕೆ, ದುಡ್ಡು ನಾವು ಚೆನ್ನಾಗಿ ತಿಂಗಳು ತಿಂಗಳೂ ಆದಾಯ ಜಾಸ್ತಿ ಮಾಡಿಕೊಳ್ಳೋದಕ್ಕೆ ಇದು ಕೆಲಸ ಮಾಡುತ್ತೆ. ದುಡ್ಡು ಅನ್ನೋದು ಡಬಲ್ ಆಗುತ್ತೆ ನಾವು ಮಾಡುವಂಥ ಕೆಲಸಗಳಲ್ಲಿ. ಈ ಇದು ಪರಿಹಾರ ಮಾತ್ರ ಒಳ್ಳೆ ರಿಸಲ್ಟನ್ನು ಕೊಡುವಂಥದ್ದು. ಒಂದೇ ಒಂದು ಬೆಳ್ಳುಳ್ಳಿ ಎಸಳನ್ನು ಹಾಕಿ ದೀಪದಲ್ಲಿ, ಅಂದರೆ ನಾವು ಎಳ್ಳೆಣ್ಣೆಯೇ ದೀಪ ಹಚ್ಚಬೇಕು. ಎಲ್ಲಿ ಹಚ್ಚಬೇಕು, ಯಾವ ಜಾಗದಲ್ಲಿ ಇದನ್ನು ಇಡಬೇಕು ಅನ್ನೋದು ಕೂಡ ತಿಳಿಸ್ತೀನಿ. ಇನ್ನು ಮೊಗ್ಗಿರುವಂಥ ಲವಂಗಗಳನ್ನು ಎರಡು ಹಾಕಬೇಕು. ಒಂದೇ ಒಂದು ಬೆಳ್ಳುಳ್ಳಿ ಎಸಳನ್ನು ಹಾಕಿ ಎರಡು ಲವಂಗಗಳನ್ನು ಇದರಲ್ಲಿ ಹಾಕ್ಬಿಟ್ಟು ನೀವು ದೀಪವನ್ನು ಹಚ್ಚಿ. ಹಚ್ಬಿಟ್ಟು ಇದನ್ನು ನಿಮ್ಮ ಮನೆಯ ಪೂರ್ತಿ ಯಾವುದೋ ಒಂದು ಜಾಗದಲ್ಲಿ, ಅಂದರೆ ಅದನ್ನು ಟಚ್ ಮಾಡಬಾರ್ದು. ಮತ್ತು ಕ್ಲೀನಾಗಿ ಒಂದು ಸರಿ ದೀಪ ನಾವು ಈ ರೀತಿ ಇಟ್ಟಾಗ ಅದು ಆರೋಗುವುದು, ಆ ಥರ ಎಲ್ಲ ಸಣ್ಣ ಪುಟ್ಟ ತಪ್ಪುಗಳು ಮಾಡಬಾರ್ದು. ಒಂದು ಸರಿ ಹಚ್ಬಿಟ್ಟು ಯಾವುದೋ ಒಂದು ಮೂಲೆ ನಿಮಗೆ ಕಂಫರ್ಟಬಲ್ ಇರಬೇಕು, ಆ ಜಾಗದಲ್ಲಿ ಇಡಿ. ಇದೇ ಮೂಲೆಯಲ್ಲಿ ಇಡಬೇಕು ಅಂತಿಲ್ಲ. ಈ ದೀಪ ಮಾತ್ರ ಸ್ನೇಹಿತರೆ ಸಂಧ್ಯಾಕಾಲದಲ್ಲಿ ಮಾಡ್ಕೊಳ್ಳಿ. ಶುಕ್ರವಾರ ಇದನ್ನು ಮಾಡ್ಕೊಳ್ಬೇಕಾಗುತ್ತೆ. ಶುಕ್ರವಾರ ಅಮಾವಾಸ್ಯೆ, ಹುಣ್ಣಿಮೆ ಈ ದಿನಗಳಲ್ಲಿ ನೆನಪಿಟ್ಕೊಂಡು ಮಾಡ್ಕೊಳ್ಳಿ. ಯಾಕಂದರೆ ಆ ದಿನಗಳು ಅಷ್ಟು ಶಕ್ತಿ ಹೊಂದಿರುತ್ತೆ. ಆ ದಿನಗಳಲ್ಲಿ ಇದನ್ನು ತನ್ನ ಪಾಡಿಗೆ ತನ್ನ ಉರಿತಾ ಇರಲಿ. ಆ ಉರಿದಾಗ ಏನಾಗುತ್ತೆ ಅಂದರೆ ನಮಗೆ ಶತ್ರುಗಳ ಭಯ ಅನ್ನೋದಿರೋದಿಲ್ಲ. ಮನೆಯಲ್ಲಿ ಕಷ್ಟಗಳು ಒಂದೊಂದೇ ಕರ್ಪೂರದಂಗೆ ಕರಗೋಗುತ್ತೆ. ತುಂಬ ಆನಂದವಾಗಿ ನಾವು ಇರ್ತೀವಿ. ನಾವು ಏನು ಕೆಲಸ ಮಾಡ್ಕೊಳ್ತೀವಿ ನೋಡಿ, ಆ ಕೆಲಸಗಳಲ್ಲಿ ಎಲ್ಲವೂ ಕೂಡ ಪರಿಪೂರ್ಣವಾಗಿ ಆಗೋದಕ್ಕೆ ಪ್ರಾರಂಭ ಮಾಡುತ್ತೆ. ಆಶ್ಚರ್ಯ ಪಡ್ತೀರ, ನಿಂತಿರುವ ಜಾಗದಲ್ಲಿ ಏನೋ ಒಂದು ಬದಲಾವಣೆ ಆಗ್ತಾ ಇದೆಯಪ್ಪ, ನಮ್ಮ ಜಾತಕನೇ ಬದಲಾಗ್ತಾ ಇದೆ ಅನ್ನೋ ಥರ ಆ ಫೀಲು, ಆ ಆನಂದ ಅನ್ನೋದು ನಮಗೆ ಸಿಗುತ್ತೆ, ಆ ಖುಷಿ ಅನ್ನೋದು. ಇಷ್ಟನ್ನು ಮಾಡ್ಕೊಳ್ಳಿ. ಮಾರನೇ ದಿನ ಅದರಲ್ಲಿರುವಂಥ ಎಲ್ಲ ವಸ್ತುಗಳನ್ನು ಕೂಡ, ಅಂದರೆ ಬೆಳ್ಳುಳ್ಳಿ, ಲವಂಗ, ಬತ್ತಿ ಅದನ್ನೆಲ್ಲ ತುಳಿದೇ ಇರುವ ಕಡೆ ಹಾಕಿಬಿಟ್ಟು ದೀಪವನ್ನು ತೊಳೆದು ಇಟ್ಕೊಳ್ಳಿ. ಆ ಎಲೆ ಸಮೇತ ನೀವು ತುಳಿದೇ ಇರುವ ಕಡೆ ಹಾಕಬೇಕು. ಇಷ್ಟು ಮಾಡಿಕೊಂಡ್ರೆ ಸಾಕು, ಎಲ್ರಿಗೂ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.